ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಸಬ್ಬಕ್ಕಿ ಸೊಪ್ಪು ಬಸ್ಸಾರು ಮಾಡೋಣ. ಅದಕ್ಕೆ ನಾವು ಮೊದಲೇ ಒಂದು ಕುಕ್ಕರಲ್ಲಿ ತಗೊ ಒಂದು ಮೊಳಕೆ ಕಾಳು ತಗೊಂಡು ಸಪ್ಪ ಸೊಪ್ಪು ಸಬ್ಬಕ್ಕಿ ಸೊಪ್ಪು ಕಟ್ ಮಾಡಿಕೊಂಡು ಒಂದು ವಿಸಿಲ್ ಕೂಗ್ಕೊಂಡು ಬಂದಿದ್ದೀವಿ. ಇದು ಪಲ್ಯ ಪಲ್ಯ ಸಪ್ರೇಟಾಗಿ ತಗೊಂಡು ಇದು ಬಸ್ಸಿರೋದು ನೀರು ಅದು ಸಪ್ರೇಟಾಗಿ ಎತ್ತಿಕೊಳ್ಳೋಣ. ನಾವು ಇವಾಗ ಈ ಬಸ್ ಸಬ್ ಸಾರು ಮಾಡೋಕ್ಕೆ ಅದು ಸಪ್ರೇಟಾಗಿ ಎತ್ತಿಟ್ಕೊಂಡು ಇದು ಪಲ್ಯ. ಇವಾಗ ನಾವು ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ತಗೊಂಡು ಅದಕ್ಕೆ ಬೇಕಾದಂಥ ಒಂದು ಟೊಮಟೊ ಒಂದು ಸ್ವಲ್ಪ ಒಂದೆರಡು ಟೊಮಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದೇ ಅದೇ ರೀತಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕ ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಒಂದು ಐದಾರು ಹಾಕ್ಕೊಳ್ಳೋಣ. ಅದೇ ರೀತಿ ಕಾಳುಮೆಣಸು ಒಂದು ಎಂಟರಿಂದ ಹತ್ತು ಕಾಳುಮೆಣಸು ಹಾಕ್ಕೊಳ್ಳೋಣ. ಎರಡು ಸ್ಪೂನು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಎಷ್ಟು ಹಾಕಿದ್ರೆ ಅಷ್ಟು ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಒಂದು ಏಳು ಇಡಿ ಅಷ್ಟು ನಾವು ತೆಂಗಿನ ತುರಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ತೆಂಗಿನ ತುರಿ ನಿಮಗೆ ಬೇ ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿಕೊಂಡು ಹಾಕ್ಕೊಳ್ರಿ. ಅದೇ ರೀತಿ ಒಂದು ಲೆಮನ್ ಸೈಜ್ ಹುಣಸೆಹಣ್ಣು ನಾವು ಇಸ್ ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ನಿಮಗೆ ಹುಳಿ ಬೇಕಂದರೆ ಎಷ್ಟು ಬೇಕೋ ಹುಳಿಗೆ ತಕ್ಕಂತೆ ನೀವು ಹಂಗೆ ಹೆಚ್ಚಾಗಿ ಹಾಕ್ಕೋಬೋದು. ನಾವಿವಾಗ ಹುಣಸೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ಳೋಣ. ಹುಣಸೆ ರಸ ಹುಳಿ ಹುಳಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಹಾಕ್ಕೊಳ್ರಿ. ಪಲ್ಯ ಇರುತ್ತಲ್ಲ, ಆ ಪಲ್ಯ ಸ್ವಲ್ಪ ತಗೊಂಡು ಪಲ್ಯ ಎಷ್ಟು ಬೇಕು ನಿಮ್ಗೆ ಸ್ವಲ್ಪ, ನಾನು ಒಂದು ಬೌಲ್ ತಗೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಬೌಲ್ ತುಂಬ ಬೇಯಿಸಿರೋ ಅಂಥ ಸೊಪ್ಪು ಸೊಪ್ಪು ಕಾಳುಗಳೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅಷ್ಟು ನುಣ್ಣಗೆ ಇರಬೇಕು. ನಾವು ಇವಾಗ ಸ್ಟೌವ್ನ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಳ್ಳೋಣ. ಕುಕ್ಕರ್ನ ನೀವು ಕುಕ್ ಪಾತ್ರೆಯಲ್ಲೂ ಆದರೂ ಮಾಡ್ಕೋಬೋದು, ಇಲ್ಲ ಕುಕ್ಕರಲ್ಲಾದರೂ ಮಾಡ್ಕೋಬೋದು. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಇವಾಗ ನಾವು ಎರಡು ಸ್ಪೂನ್ ಎಣ್ಣೆ ಹಾಕೋಣ. ಸಾಕಾಗಿಲ್ಲ ಅಂದರೆ ಇನ್ನೂ ಒಂದು ಸ್ಪೂನ್ ಬೇಕಾದರೆ ಎಕ್ಸ್ಟ್ರಾ ಬೇಕಾದರೆ ನೀವು ಹಾಕ್ಕೋಬೋದು. ನಾನು ಇಲ್ಲೊಂದು ಎಕ್ಸ್ಟ್ರಾ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯಲಿ ಚೆನ್ನಾಗಿ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಚಿಟಪಟ ಅಂತ ಒಂದು ಸಾಸಿವೆ ಒಂದು ಸ್ಪೂನ್ ಹಾಕಿ ಚಿಟಪಟ ಅನ್ನೋವರೆಗೂ ಉರಿಲಿ. ಆಮೇಲೆ ನಾವು ಈರುಳ್ಳಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕೆಂಪಗಾಗೋವರೆಗೂ ನಾವು ಕೈ ಆಡಿಸ್ಬೇಕು. ಅದೇ ರೀತಿ ನಾವು ಕರಿಬೇವು ಸ್ವಲ್ಪ ಹಾಕ್ಕೊಂಡು ಹಾಕ್ಕೋಬೇಕು.
ಕರಿಬೇವು ಹಾಕೊಂಡ್ಮೇಲೆ ನಾವು ಸ್ವಲ್ಪ ಸ್ಪೂನಲ್ಲಿ ತಗೊಂಡು ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಸ್ಟವ್ ಯಾವುದೇ ರೀತಿ ಹೈ ಫ್ಲೇಮಲ್ಲಿ ಇಡಬೇಡ್ರಿ, ಯಾಕಂದರೆ ಬಾಡೋಗೋ ಚಾನ್ಸಸ್ ಇರುತ್ತೆ. ಕೈ ಆಡಿಸ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ. ಇವಾಗ ಕೆಂಪಾಗ ಆಗಿದೆ. ನಾವಿವಾಗ ಬಸ್ಕೊಂಡಿರೋದು ರುಬ್ಕೊಂಡು ಬಂದಿರೋ ಸಾಂಬಾರು, ಮಸಾಲೆ ಸಾಂಬಾರನ್ನು ಹಾಕೋಣ. ನಾನು ಯಾವುದೇ ರೀತಿ ಸಾಂಬಾರು ಪುಡಿನೇ ಆ್ಯಡ್ ಮಾಡಿಲ್ಲ ಇಲ್ಲಿ. ನೋಡಿ, ಇಲ್ಲಿ ನಾವು ಮಸಾಲೆ ರುಬ್ಬಿರೋ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಅದೇ ರೀತಿ ನಾವು ಸೈಡಿಗೆ ತಗೊಂಡಿದ್ವಲ್ಲ, ಎಕ್ಸ್ಟ್ರಾ ನೀರಿತ್ತು ಉಳಿದಿತ್ತಲ್ಲ, ಆ ನೀರು ಎಲ್ಲ ಹಾಕ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಜಾಸ್ತಿ ಬೇಡ ನೀರು, ಇರೋ ನೀರೇ ಸಾಕಾಗುತ್ತೆ. ನಾವು ಇವಾಗ ಒಂದು ಲಿಡ್ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು ವಿಸಿಲ್ ಬರೋ ತನಕ ನಾವು ವೆಯ್ಟ್ ಮಾಡೋಣ. ಇವಾಗ ಒಂದು ವಿಸಿಲ್ ಆಯಿತು. ಒಂದು ವಿಸಿಲ್ ಆದಮೇಲೆ ನಾವು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಪಲ್ಯ, ಮುದ್ದೆ, ಸಾಂಬಾರು ಹಾಕ್ಕೊಂಡು ಬಿಸಿ ಬಿಸಿ ಮುದ್ದೆಗೆ ಪಲ್ಯಗೆ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡೋಣ ಇವಾಗ ಹೆಂಗಿರುತ್ತೆ ನೋಡೋಣ. ಪಲ್ಯ ನಾವು ಇವಾಗ ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗೈತೆ. ನೀವು ಟ್ರೈ ಮಾಡಿ ಒಂದು ಸತಿ. ಸಾಂಬಾರು ಮುದ್ದೆಗೆ, ಅನ್ನಕ್ಕೆ, ನೀವು ಏನಕ್ಕೆ ಬೇಕಾದರೂ ನಾವು ಇದನ್ನು ಯೂಸ್ ಮಾಡ್ಬೋದು. Please like and subscribe my channel. Thank you.